ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಹೋಗೋಣ. ಮೆನೆಪ್ಟ ಜನರಿಗೆ ಅನುಕೂಲ ಆಗೋ ಹಾಗೆ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ಮಕ್ಕಳಿಗೆ ಶಾಲೆಗಳು ಸಿದ್ಧ ಆಗಲಿ, ಅದಕ್ಕೆ ಇಪ್ಯೂವರ್ ಪಾಠ ಮಾಡಲಿ ಅಂತ ಕೂಡ ಎಲ್ಲ ಸಿದ್ಧ ಮಾಡ್ತಾನೆ. ಇದರಿಂದಾಗಿ ಆ ಪೆಟ್ಟಿಗೂ ಕೂಡ ಸ್ವಲ್ಪ ಮನಸ್ಸಿಗೆ ಇಷ್ಟ ಆಗೋದಿಲ್ಲ. ಇನ್ನು ನೀರಾನೆ ಪ್ರಾಂತ್ಯ ತನ್ನದೇ ಆಡಳಿತ ರೂಪಿಸಿಕೊಂಡು ಸುಮಾರು 3 ತಿಂಗಳು ಕಳೀತಾ ಬಂದಿರುತ್ತೆ. ಆದರೆ ಭೂಮಾಲೀಕರ ಸಮಸ್ಯೆ ಇನ್ನೂ ಬಗೆಹರಿದಿರೋದಿಲ್ಲ. ಮೊದಲನೇ ತಿಂಗಳಲ್ಲೇ ನುಟ್ಮೋಸ್ ಅನ್ನೋ ಒಬ್ಬ ಭೂಮಾಲೀಕ, ಅಂದರೆ ಜಮೀನ್ದಾರ್ ಅಂತಾರೆ ಅವನು ರಾಜಧಾನಿಯಿಂದ ಒಬ್ಬ ದೂತನನ್ನು ಗುಟ್ಟಾಗಿ ತನ್ನ ಮನೆಗೆ ಕಳಿಸಿದನಂತೆ, ತನ್ನ ಪ್ರೀತಿ ಪಾತ್ರರಾದ ದಾಸಿಯನ್ನು ಕರೆಸ್ಕೊಂಡನಂತೆ ಅನ್ನೋ ಸುದ್ದಿ ಕೂಡ ಹುಟ್ಕೊಳ್ಳುತ್ತೆ. ಈ ಸುದ್ದಿಗೆ ಮೂಲ ಅಲ್ಲಿಯ ಒಬ್ಬ ಸೇವಕ. ದೋಣಿ ಅಪರಾತ್ರಿಯಲ್ಲಿ ಬಂತು, ಊರಿಗೆ ದೂರದಲ್ಲೇ ದಂಡೆ ಮುಟ್ಟಿ ಬೆಳಗಾಗೋದ್ರೊಳಗೆ ಹೊರಟು ಹೋಯಿತು ಅಂತೇಳೆಲ್ಲ ವಿಷಯ ಹಬ್ಬುತ್ತೆ. ಹೇಗೂ ಊರಿನ ಹೊರ ವಲಯದಲ್ಲಿ ಇದ್ದಂತಹ ವಸತಿ ಪ್ರದೇಶ ಅದಾಗಿರುತ್ತೆ. ಇನ್ನು ಸೆತೆಕ್ನಕ್, ಸೆನ್ವುಸರ್ಟ್, ಹೆಜಿರೆ, ಸೀನ್ಯೂಹೆ ಇವರೆಲ್ಲರೂ ಭೂಮಾಲೀಕರು. ಇವರುಗಳೆಲ್ಲ ತಮ್ಮಷ್ಟಕ್ಕೆ ತಾವಿರ್ತಾ ಇರ್ತಾರೆ. ರಾಜಧಾನಿಯಿಂದ ದಂಡು ಬಂದೇ ಬರುತ್ತೆ ಅಂತ ಅವ್ರು ಕಾಯ್ತಾನೇ ಇರ್ತಾರೆ. ಆದರೆ ಬರೋದೇ ಇಲ್ಲ. ನುಟ್ಮೋಸ್ನ ದೂತನ ಚಟುವಟಿಕೆಯ ವಿಷಯ ತಿಳಿದು ಅವ್ರಿಗೂ ಕೂಡ ಸಿಟ್ಟು ಬರುತ್ತೆ. ಏಕೆಂದರೆ ಅವನೇ ಏನೋ ಕಾರ್ಬಾರ್ ಮಾಡ್ತಾ ಇದ್ದಾನೆ, ತಮಗೋಸ್ಕರ ಯಾವ ಸಂದೇಶವನ್ನು ಅವನು ಕಳಿಸಿಲ್ಲ ಅಂತ ಅವ್ರಿಗೆ ಒಳಗಡೆನೆ ಅಸಮಾಧಾನ ಇರುತ್ತೆ. ಇಷ್ಟು ದಿವಸ ಇವನು ಆ ಹೆಂಗಸನ್ನು ಬಿಟ್ಟು ಹೇಗಿದ್ನೋ ರಾಜಧಾನಿಯಲ್ಲಿ ಗೊತ್ತಿಲ್ಲ. ಹಾಸಿಗೆ ಸುಖಕ್ಕೆ ಬೇರೆ ಅಂತಹದೇ ಹೆಣ್ಣು ಯಾವುದು ಇಲ್ಲಿ ಸಿಕ್ಲಿಲ್ವಾ, ಅಲ್ಲಿಂದ ಕರೆಸ್ಕೊಂಡಿದ್ದಾನ ಅಂತ ಕೂಗಾಡ್ಕೊಳ್ತಾರೆ. ಅವರ ಸೇವಕರಲ್ಲಿ ನಂಬುಗೆಯವರು ದಿನ ಊರೊಳಗಡೆ ಹೋಗ್ಬಿಟ್ಟು ಊರಿನ ಸುದ್ದಿಯನ್ನು ತರ್ತಾ ಇರ್ತಾರೆ. ಅಂದರೆ ಜನಸಾಮಾನ್ಯರು ಈ ಭೂಮಾಲೀಕರು ಅಥವಾ ಜಮೀನ್ದಾರರನ್ನ ತಮ್ಮ ಜೊತೆ ಬೆರೆಯೋಕೆ ಬಿಟ್ಟಿರೋದು ಇಲ್ಲ. ಹಾಗೆ ಅವರು ಕೂಡ ಇವ್ರ ಜೊತೆಗೆ ಬಂದು ಸೇರೋದು ತಮ್ಮ ಅಂತಸ್ತಕ್ಕೆ ತಕ್ಕದ್ದಲ್ಲ ಅಂತ ಹೇಳ್ಬಿಟ್ಟು ಅವ್ರ ಪಾಡ್ಗವರು ಊರಾಚೆನೇ ಇರ್ತಾರೆ. ಇವರೆಲ್ಲ ಊರೊಳಗಡೆ ಒಂದೊಂದೇ ಸುಧಾರಣೆಗಳನ್ನು ಮಾಡಿಕೊಂಡು ಇರ್ತಾರೆ. ಇನ್ನು ಮೆನೆಪ್ಟ ಕೂಡ ಭೂಮಾಲೀಕರ ಹತ್ರಕ್ಕೆ ಕಂದಾಯ ವಸೂಲಿಗೆ ಹೋಗಬೇಡಿ, ಅವರಾಗೆ ತಂದು ಕೊಟ್ರೆ ನೋಡೋಣ ಅಂತ ಹೇಳಿರ್ತಾನೆ. ಬರೀ 10ರಲ್ಲಿ ಒಂದು ಭಾಗ ಮಾತ್ರ ಕೊಡಬೇಕಾಗಿರುತ್ತೆ. ಆದರೆ ಇಪ್ಯೂವರ್ನ ಹತ್ರ ಇದ್ದಂತಹ ಸುಳ್ಳು ದಾಖಲೆ ಪ್ರಕಾರ ಅಲ್ಲ ಅದು. ವಾಸ್ತವವಾಗಿ ಇರೋ ದಾಸ್ತಾನಿನ ಆಧಾರದ ಮೇಲೆ ಆಗಬೇಕಾದ ಸಂದಾಯ ಅದಾಗಿರುತ್ತೆ. ವಸೂಲಿಗೆ ಬರದೇ ಇದ್ದದ್ದನ್ನು ಕಂಡು ಅವ್ರಿಗೂ ಕೂಡ ಹೆದರಿಕೆ ಆಗಿರುತ್ತೆ. ಇನ್ನು ನಮ್ಮ ತಂಟೆಗೆ ಬರಲಿಕ್ಕಿಲ್ಲ ಇವರು ಅಂತ ಕೂಡ ಅವ್ರು ಯೋಚನೆ ಮಾಡ್ತಾರೆ. ಅರ್ಚಕನಿಗೂ ಕೂಡ ಹೇಳಿ ಕಳಿಸ್ತಾರೆ ಅವನ ಹತ್ರ ಮಾತಾಡಬೇಕು ಅಂತ. ಆದರೆ ಆತ ದೇವಮಂದಿರಕ್ಕೆ ಬನ್ನಿ ಅಂತ ಹೇಳಿ ಕಳಿಸ್ತಾನೆ.
ಇನ್ನು ಸಿನ್ಯುಹೆ ಅಂದರೆ ಇವನು ಕೂಡ ಒಬ್ಬ ಭೂಮಾಲೀಕ. ಅವನ ಹೆಂಡತಿಯ ಆರೋಗ್ಯ ಸ್ವಲ್ಪ ಸುಧಾರಿಸಿರುತ್ತೆ. ಎಡಗೈ ಚಲನೆ ಒಂದು ಮಾಡೋಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಆದರೂ ಕೂಡ ಅವಳನ್ನು ನೋಡೋಕ್ಕೆ ಅರ್ಚಕ ಬರೋದಿಲ್ಲ. ಅಂದರೆ ಇಲ್ಲಿ ಅರ್ಚಕನೇ ವೈದ್ಯ ವೃತ್ತಿ ಕೂಡ ಮಾಡಬೇಕು, ಶಿಕ್ಷಕ ವೃತ್ತಿನೂ ಮಾಡಬೇಕು, ಪುರೋಹಿತನಾಗೂ ಕೂಡ ಇರಬೇಕು. ಸಾಧ್ಯ ಇದ್ದದ್ದನ್ನೆಲ್ಲ ಮಾಡಿದ್ದಾಗಿದೆ ಅಂತ ಆತ ಹೇಳ್ತಾನೆ. ಸೆತೆಕ್ನೆಕ್ ಮಂದಿರಕ್ಕೆ ಹೋಗ್ತಾನೆ, ರೇಗಾಡ್ತಾನೆ. ಅಪೆಟ್, ನಿಜ ಹೇಳಿ, ನಾವು ಹೇಳಿ ಕಳಿಸ್ದಾಗ ನೀವು ಯಾಕೆ ಬರಲಿಲ್ಲ, ನೀವು ನಮ್ಮ ಪಕ್ಷನೋ ಅವ್ರ ಪಕ್ಷನೋ ಅಂತ ಎಗರಾಡ್ತಾನೆ. ನಾನು ದೇವರ ಪಕ್ಷ ಅಂತ ಆತ ಹೇಳ್ತಾನೆ. ಬಹಳ ಬುದ್ಧಿವಂತ ನೀನು ಅಂತ ಹೇಳ್ಬಿಟ್ಟು ಸೆತೆಕ್ನಕ್ ಹೇಳ್ತಾನೆ. ಇನ್ನು ನೀರಾನೆ ಪ್ರಾಂತ್ಯದ ಎದುರು ದಂಡೆಯಲ್ಲಿ ಇದ್ದಿದ್ದು ಟಗರು ಪ್ರಾಂತ್ಯ ಅಂತ. ಅಂದರೆ ಈಗ ನಮ್ಮಲ್ಲಿ ರಾಜ್ಯಗಳಿಗೆ ಬೇರೆ ಬೇರೆ ಹೆಸರು ಇಟ್ಕೋತೀವಲ್ವ, ಅದೇ ಥರ ಅಲ್ಲಿ ಆಗಿನ ಕಾಲದಲ್ಲಿ ಪ್ರಾಣಿಗಳ ಹೆಸರನ್ನು ಅವರವರ ಪ್ರಾಂತ್ಯಗಳಿಗೆ ಇಡ್ತಾ ಇದ್ರು. ಅಂದರೆ ಯಾವ್ಯಾವ ಪ್ರಾಂತ್ಯದಲ್ಲಿ ಯಾವುದಾದ್ರೂ ಪ್ರಾಣಿಗಳು ಸ್ವಲ್ಪ ಹೆಚ್ಚಿದ್ರೆ, ಜಾಸ್ತಿ ಇದ್ದರೆ ಆ ಪ್ರಾಂತ್ಯಕ್ಕೆ ಆ ಪ್ರಾಣಿ ಹೆಸರು ಇರ್ತಿತ್ತು. ಉದಾಹರಣೆಗೆ ನೀರಾನೆ ಪ್ರಾಂತ್ಯ, ಟಗರು ಪ್ರಾಂತ್ಯ, ಮೊಸಳೆ ಪ್ರಾಂತ್ಯ, ಜಿಂಕೆ ಪ್ರಾಂತ್ಯ, ಈ ಥರ. ಇನ್ನು ಈ ನೀರಾನೆ ಪ್ರಾಂತ್ಯಕ್ಕೆ ಎದುರುಗಡೆ ಇದ್ದಿದ್ದು ಟಗರು ಪ್ರಾಂತ್ಯ ಅಂತ. ಉತ್ತರ ದಿಕ್ಕಿನಲ್ಲಿ ಮೊಸಳೆ ಪ್ರಾಂತ ಇರುತ್ತೆ, ಜಿಂಕೆ ಪ್ರಾಂತ ದಕ್ಷಿಣದಲ್ಲಿರುತ್ತೆ. ಮೊಸಳೆ ಜಿಂಕೆ ಪ್ರಾಂತಗಳ ಗಡಿಯನ್ನು ಕಾಲ್ನಡಿಗೆಯಿಂದ ದಾಟೋಕ್ಕೂ ಸಾಧ್ಯ ಇತ್ತು. ದೋಣಿಗಳಲ್ಲಿ ನದಿ ದಾಟಿ ಟಗರು ಪ್ರಾಂತ್ಯವನ್ನು ಕೂಡ ಮುಟ್ತಿದ್ರು. ಸೆತೆಕ್ನಕ್ ಮತ್ತು ಸೆನ್ ಉಸರ್ಟ್ ಏನು ಮಾಡ್ತಾರೆ, ಆ ಪ್ರಾಂತ್ಯಗಳ ಭೂಮಾಲೀಕರಲ್ಲಿಗೆ ತಮ್ಮ ತಮ್ಮ ಸೇವಕರನ್ನ ರಹಸ್ಯವಾಗಿ ಕಳುಹಿಸ್ತಾರೆ. ಏನ್ ನಡೀತು ಅಲ್ಲಿ ಅಂತ ತಿಳ್ಕೊಳ್ಳೋಕೆ ಅಲ್ಲಿ ಕುತೂಹಲ ಇರುತ್ತೆ ವಿನ ನೆರವಿನ ಯಾವ ಆಶ್ವಾಸನೆಯನ್ನು ಆ ಪ್ರಾಂತ್ಯಗಳಿಂದ ಇವ್ರಿಗೆ ಬರೋದಿಲ್ಲ. ಈ ಟಗರು ಮತ್ತು ನೀರಾನೆ ಪ್ರಾಂತ್ಯಗಳ ಕೆಲವರಲ್ಲಿ ಪರಸ್ಪರರನ್ನ ಕಾಣಕ್ಕೆ ಬರೋ ಹೋಗೋ ಪದ್ಧತಿ ಆವಾಗ ಇರುತ್ತೆ. ಬುಡಕಟ್ಟುಗಳು ಬೇರೆ ಆಗಿದ್ರೂ ಕೂಡ ಕಟ್ಟಳೆ ಮೀರಿದ ಒಂದೆರಡು ವಿವಾಹಗಳು ಕೂಡ ಅಲ್ಲಿ ನಡೆದಿರುತ್ತವೆ. ಇಲ್ಲಿನ ಘಟನೆಗಳಿಂದ ಎದುರು ದಂಡೆಯ ರೈತರು ಮತ್ತು ಇತರ ಶ್ರಮಜೀವಿಗಳಿಗೆ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಇಲ್ಲಿ ಭೂಕಂದಾಯ ಅರ್ಧದಷ್ಟು ಇಳಿಸಿದರೆ ಅನ್ನೋ ಸುದ್ದಿ ಕೇಳಿ ಅಲ್ಲಿನವರಿಗೆ ಬಹಳ ಆಶ್ಚರ್ಯ ಆಗಿರುತ್ತೆ. ನದಿ ದಾಟ್ಬಿಟ್ಟು ಬಂದು ಇಲ್ಲಿ ನಡೆಯೋ ನಿರ್ಮಾಣ ಕಾರ್ಯಗಳನ್ನು ನೋಡ್ಕೊಂಡು ಹೋಗಬೇಕು ಅನ್ನೋ ಒಂದು ತವಕ ಅವರಲ್ಲಿರುತ್ತೆ. ಅಲ್ಲಿ ಎದುರು ದಂಡೆನಲ್ಲಿ ಊರಿನಲ್ಲಿರೋದಿಲ್ಲ, ದೋಣಿ ಕಟ್ಟೆನೂ ಇರೋದಿಲ್ಲ. ಅವು ಇದ್ದದ್ದು ಉತ್ತರದಲ್ಲಿ, ಒಪ್ಪತ್ತಿನ ದೋಣಿ ದೂರದಲ್ಲಿ. ಆದರೂ ಕೂಡ ಜನ ಬರ್ತಿರ್ತಾರೆ, ಅಂಥವರ ಸಂಖ್ಯೆ ಹೆಚ್ಚಾಗುತ್ತೆ. ಆಗ ನೀರಾನ ಪ್ರಾಂತ್ಯಕ್ಕೆ ಯಾರು ಹೋಗಬಾರ್ದು ಅಂತ ಅಲ್ಲಿನ ಪ್ರಾಂತ್ಯಪಾಲ ಆಜ್ಞೆಯನ್ನು ವಿಧಿಸ್ತಾನೆ.
ಈ ಸುದ್ದಿ ಈಜು ಬಂದಾಗ ಮಾತ್ರ ಇಲ್ಲಿನವರಿಗೆ ಹೆಮ್ಮೆ ಅಂತ ಅನ್ನಿಸ್ತಾ ಇರುತ್ತೆ. ಮೆನೆಪ್ಟಾನೊಂದಿಗೆ ಸ್ನೊಫ್ರು ಮತ್ತು ಸೆಬೆಕ್ಕು ಮಾತ್ರ ಒಂದು ದಿವಸ ಇರ್ತಾರೆ. ಅವರಿಬ್ಬರು ಕೂತ್ಕೊಂಡಿರ್ತಾರೆ. ನೆಮ್ಹೊಟೆಪ್ ಒಂಥರ ಅಸಹನೆಯಲ್ಲಿ ಕೇಳ್ತಾನೆ, ಅಲ್ಲ ಎಷ್ಟು ದಿನ ಅಂತ ಈ ಭೂಮಾಲೀಕರನ್ನು ಹೀಗೆ ಸುಮ್ಮನೆ ಬಿಡೋದು ಅಂತ ಕೇಳಿದಾಗ ಮೆನೆಪ್ಟ ಹೇಳ್ತಾನೆ, ಮಹಾಪುರ ಬರುತ್ತೆ, ಇಳಿಯುತ್ತೆ, ಇಳಿಯೋ ಹೊತ್ತಿಗೆ ಸಮಸ್ಯೆ ತಾನೇ ತಾನಾಗಿ ಬಗೆಹರಿಯುತ್ತೆ. ನೂರಾರು ಹೊಲಗಳಲ್ಲಿ ಉಳುಮೆ ಬಿತ್ತನೆ ಮಾಡೋಕ್ಕೆ ಕೆಲಸಗಾರರು ಅವ್ರಿಗೆಲ್ಲಿ ಸಿಗ್ತಾರೆ? ಆಗ ಅವರು ಮಾತುಕತೆಗೆ ಬಂದೇ ಬರ್ತಾರೆ ಅಂತ ಹೇಳ್ತಾನೆ. ಅಂದರೆ ಆ ಜಮೀನ್ದಾರರ ಜಮೀನುಗಳಲ್ಲಿ ದುಡಿಯೋಕ್ಕೆ ಇಲ್ಲಿಂದ ಯಾವ ಕೆಲಸಗಾರರು ಹೋಗ್ತಾ ಇರೋದಿಲ್ಲ. ಅವರು ಕೂಡ ಮಾತುಕತೆಗೆ ಯಾರನ್ನೂ ಕರೆದೇ ಇರೋದಿಲ್ಲ. ಆಗ ಇನ್ನೊಬ್ಬ ಹೇಳ್ತಾನೆ, ಇನ್ನು 4-5 ತಿಂಗಳು ಕಾಯ್ಬೇಕಾ? ಅವರು ನಮ್ಮ ಪಾದಗಳಿಗೆ ನೆಟ್ಟಿರೋ ಮುಳ್ಳಿನ ಥರ ಅವರು, ನಮಗೆ ಅದರಿಂದ ಕೀವಾಗತ್ತೆ, ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಅವರಿಂದ ಅಪಾಯ ಇಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ. ಹೊಗೆ ಕಾಣಿಸಿದ ತಕ್ಷಣ ನೀರು ಅಥವಾ ಮರಳನ್ನು ಎಸೆಯೋಣ ಅವ್ರ ಕಡೆಗೆ. ನಮ್ಮ ಗೂಢಚಾರರು ಮಾತ್ರ ಎಚ್ಚರವಾಗಿರಬೇಕು, ಅವರ ಉಸ್ತುವಾರಿಯನ್ನು ನೋಡ್ಕೋ ಅಂತ. ಅಂದರೆ ಅವರಿಂದ ಯಾವುದಾದ್ರೂ ಅಪಾಯ ಕಂಡು ಬಂದರೆ ತಕ್ಷಣ ನಾವು ಅದಕ್ಕೆ ಪ್ರತ್ಯುಪಾಯ ಮಾಡೋಣ ಅಂತ ಹೇಳ್ಬಿಟ್ಟು ಮೆನೆಪ್ಟ ಹೇಳ್ತಾನೆ. ಅವನೇನೋ ಹೇಳ್ತಾನೆ, ಆದರೆ ನೆಮ್ಹೋಟೆಪ್ಗೆ ಅಸಮಾಧಾನ ಹೆಚ್ಚಾಗ್ತಾ ಇರುತ್ತೆ. ಅದು ನಿಧಾನವಾಗಿ ಮೆನೆಪ್ಟಾಗೂ ಕೂಡ ಅಂಟ್ಕೊಳ್ಳುತ್ತೆ. ಆ ತಿಂಗಳ ಹಿರಿಯರ ಸಮಿತಿಯಲ್ಲಿ ಸಭೆಯಲ್ಲಿ ಭೂಮಾಲೀಕರ ಪ್ರಶ್ನೆ ಕೂಡ ಚರ್ಚೆಗೆ ಬರುತ್ತೆ. ಹೋರಾಟ ಅನ್ನೋದು ಅವರಿಂದ ಸಾಧ್ಯ ಇಲ್ಲ. ನಮ್ಮ ಒಂದು 20 ಯುವಕರು ಸಾಕು, ಅವರ ಆಸ್ತಿ ಪಾಸ್ತಿ ಎಲ್ಲ ವಶ ಮಾಡ್ಕೊಂಡ್ಬಿಡ್ಬೋದು, ಅದು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹೆಮ್ಟಿ ಅನ್ನೋ ಒಬ್ಬ ಯುವಕ ಹೇಳ್ತಾನೆ. ಮತ್ತೊಬ್ಬ ಸೆಮಾ ಅಂತ ಅವನು ಹೇಳ್ತಾನೆ, ಮಾತುಕತೆ ಕರೆಯೋಣ ಅವರನ್ನು, ಸೊತಿಸ್ ಉದಯಕ್ಕೆ 10 ದಿನ ಇದೆ ಅನ್ನುವಾಗ ಆಮಂತ್ರಣ ಕಳಿಸೋಣ, ನೂತನ ವರ್ಷದ ಆರಂಭದ ದಿವಸನೇ ಎಲ್ಲ ಇತ್ಯರ್ಥ ಆಗ್ಬಿಡ್ಲಿ ಅಂತೇಳಿ ಹೇಳ್ತಾನೆ. ಉಳಿದವರು ಒಪ್ತಾರೆ. ಇಪ್ಪಿಯವರು ಹೋಗಿ ಅವ್ರನ್ನ ಕರ್ಕೊಂಡು ಬರಬೇಕು, ನಮ್ಮ ಹೋಟೆಪ್ಪು ಜೊತೆಲಿರಬೇಕು ಅಂತ ಕೂಡ ಎಲ್ಲ ತೀರ್ಮಾನ ಮಾಡ್ಕೊತಾರೆ. ಇನ್ನು ಹೊಸ ವರ್ಷದ ಆರಂಭ ಹತ್ರ ಬಂತು ಅಂದ್ಬಿಟ್ಟು ಊರಿನ ಜನರಿಗೆಲ್ಲ ಸಡಗರ ಶುರು ಆಗತ್ತೆ. ನದಿ ದಡದವರ ಉತ್ಸಾಹ ಒಳನಾಡಿಗೂ ಕೂಡ ಹಬ್ಬುತ್ತಾ ಹೋಗುತ್ತೆ. ಇಂತಹ ವಾತಾವರಣ ಇದ್ದಾಗ ಇಪ್ಯುವರ್ ಮತ್ತು ಕ್ನೆಮ್ಹೋಟೆಪ್ ಒಂದು ದಿನ ಭೂಮಾಲೀಕರನ್ನ ನೋಡ್ಲಿಕ್ಕೆ ಅಂತೇಳಿ ಹೋಗ್ತಾರೆ. ನೂತನ ವರ್ಷದ ದಿನ ರಾಜಗೃಹಕ್ಕೆ ಮಾತುಕತೆಗೆ ಬರಬೇಕು ಅಂತ ನಿಮ್ಮನ್ನೆಲ್ಲ ಕರೀಲಿಕ್ಕೆ ಬಂದಿದ್ದೀವಿ. ಈ ವರ್ಷದ ಕಂದಾಯ, ಮುಂದಿನ ವರ್ಷದ ಉತ್ತನೆ ಬಿತ್ತನೆ ಇವೆಲ್ಲ ಅವತ್ತೇ ತೀರ್ಮಾನ ಆಗಬೇಕು, ತಪ್ಪದೆ ಬನ್ನಿ ಅಂತ ಹೇಳ್ಬಿಟ್ಟು ಇಪ್ಯುವರ್ ಹೇಳ್ತಾನೆ. ಆದರೆ ಅವರುಗಳು ಯಾವುದೇ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸೋದಿಲ್ಲ, ಎಲ್ಲರೂ ಮೌನವಾಗಿರ್ತಾರೆ. ಸಿನ್ಯುಹೋಕೆ ಮಾತ್ರ ಸುಮ್ಮನೆ ಹುಸಿನಗೆ ಬೀರ್ತಾನೆ.
ಭೂಮಾಲೀಕರನ್ನ ರಾಜಗೃಹಕ್ಕೆ ಬರಕ್ಕೆ ಹೇಳಿದ ಸುದ್ದಿ ಒಂದೇ ದಿನದಲ್ಲಿ ಎಲ್ಲರಲ್ಲೂ ಅದೇ ಮಾತಾಗೋಗುತ್ತೆ. ಅದರ ಬೆನ್ನಲ್ಲೇ ಇನ್ನೂ ಒಂದು ವದಂತಿ ಶುರುವಾಗುತ್ತೆ. ನೂತನ ವರ್ಷಾರಂಭದ ಉತ್ಸವದಲ್ಲಿ ಭೂಮಾಲೀಕರು ಭಾಗವಹಿಸ್ತಾರಂತೆ ಅಂತ ಹೇಳ್ಬಿಟ್ಟು. ಆಗ ಕ್ನೆಮ್ ಹೊಟೆಪ್ ಆ ವದಂತಿಯ ಮೂಲವನ್ನು ಕೆದಕಿದಾಗ ಭೂಮಾಲೀಕರ ವಸತಿ ಪ್ರದೇಶದಿಂದಲೇ ಅದು ಬಂದಿದೆ ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಾಗುತ್ತೆ. ಮಾರನೇ ದಿನ ಭಟ ಓಡ್ ಬರ್ತಾನೆ. ಕ್ನೆಮ್, ಸೆತೆಕ್ನಕ್ತನ ದೊಡ್ಡ ದೋಣಿ ಇದೆ ನೋಡು, ನಮ್ಮ ಕಟ್ಟೆ ಕೆಳಗಡೆ ದಂಡೆ ಮೇಲೆ ಅದಿದೆ, ಅದಕ್ಕೆ ತಾಳೆಗರಿ ಮುಚ್ಚಿದ್ರು, ಅದಕ್ಕೆ ಈಗ ಬಣ್ಣ ಗಿಣ್ಣ ಎಲ್ಲ ಬಳಿತಾ ಇದ್ದಾರೆ ಅಂತ ಹೇಳಿದಾಗ ಉತ್ಸವಕ್ಕೆ ತಯಾರಿ ಇರಬಹುದಲ್ವಾ ಅಂತ ಹೇಳ್ಬಿಟ್ಟು ಕ್ನೆಮ್ ಕೇಳ್ತಾನೆ. ಹೌದು ಅಂತ ಭಟ ಹೇಳ್ತಾನೆ. ಹಬ್ಬಕ್ಕೆ ಮುನ್ನ ದಿನ ಹಿರಿಯರ ಸಮಿತಿ ಅವಸರ ಅವಸರವಾಗಿ ಸಭೆ ಸೇರುತ್ತೆ. ಸೆತೆಕ್ನೆಕ್ಕು, ಸೆನ್ವುಸರ್ಟು ಮತ್ತು ಹೆಜಿರೆ ಇವರುಗಳು ಸೊತಿಸ್ ನಕ್ಷತ್ರದ ಉದಯದ ರಾತ್ರಿನೇ ಸಕುಟುಂಬವಾಗಿ ರಾಜಧಾನಿಗೆ ಪಲಾಯನ ಮಾಡ್ತಾರೆ ಅನ್ನೋ ವಾರ್ತೆ ತಿಳಿದು ಬರುತ್ತೆ. ಕ್ನೆಮ್ ಹೊಟೆಪ್ ವರದಿ ಮಾಡ್ತಾನೆ. ಎಲ್ಲರೂ ಉತ್ಸವ ಆಚರಣೆಯಲ್ಲಿ ಇರುವಾಗ ಓಡ್ ಹೋಗೋದು ಸುಲಭ ಆಗುತ್ತೆ ಅಂತ ಈ ಏರ್ಪಾಟನ್ನ ಮಾಡ್ಕೊಂಡಿದ್ದಾರೆ ಅಂತ. ಆಗ ಹೆಮ್ಟಿ ಹೇಳ್ತಾನೆ, ಬಟಾನ ಒಂದು ದೋಣಿನೇ ಸಾಕು, ನಡು ನದಿಯಲ್ಲೇ ಅವರನ್ನೆಲ್ಲ ಹಿಡಿಬಹುದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ಹಿಡಿಬಹುದು, ಆಮೇಲೆ ಏನು ಮಾಡೋದು ಅಂತ ಮೆನೆಪ್ಟ ಕೇಳ್ತಾನೆ. ಅದು ಬೇರೆ ಪ್ರಶ್ನೆ, ಚರ್ಚೆ ಮಾಡಬೇಕು ಅಂತ ಥಾನಿಸ್ ಅನ್ನೋನು ಹೇಳ್ತಾನೆ. ಅವರನ್ನು ಹಿಡಿಲೇಬೇಕಾ ಅಂತ ಮೆನೆಪ್ಟ ಕೇಳಿದಾಗ ಸೆಮಾ ಹೇಳ್ತಾನೆ, ಹಿಡಿದ್ರೆ ಇಲ್ಲೇ ಸೆರೆ ಹಿಡಿಬೇಕು, ಕಾವಲನ್ನು ಏರ್ಪಡಿಸ್ಬೇಕು, ಹೋಗೋದಕ್ಕೆ ಬಿಟ್ಟರೆ ಅವ್ರು ಹೊರಟೋಗ್ತಾರೆ, ನಮ್ಮ ಕೈಲಿ ಸಿಕ್ಕಲ್ಲ ಅಂತ ಹೇಳ್ತಾನೆ. ಜೊತೆಗೆ ಈಗ ನುಟ್ಮೋಸು, ಗೇಬು, ಟೆಹುಟಿ ಎಲ್ಲ ಓಡ್ ಹೋಗ್ಲಿಲ್ವಾ ಹಾಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಹೆಮೋನ್ ಅನ್ನೋನು ಹೇಳ್ತಾನೆ, ಮತ್ತು ಅವರ ಹೊಲಗಳು, ರಾಸುಗಳು ಇವೆಲ್ಲ ಬಿಟ್ಟು ಹೋಗ್ತಾರ ಅವರು ಅಂದಾಗ ಮೆನೆಪ್ಟ ಹೇಳ್ತಾನೆ, ಅವ್ರು ಬಿಟ್ಟು ಹೋದರೆ ಹೋಗಲಿ, ಅವೆಲ್ಲ ಜನರ ಸೊತ್ತಾಗುತ್ತೆ ಅಂತ ಹೇಳ್ತಾನೆ. ಆದರೆ ತಾನಿಸ್ಗೆ ಒಂದು ಅನುಮಾನ ಬರುತ್ತೆ, ಸರಿ ನಾವೇನು ತಗೊಂಡ್ಬಿಡ್ಬೋದು, ಆದರೆ ಮತ್ತೆ ಅವರು ಮರಳಿ ಬಂದರೆ ಏನು ಮಾಡಬೇಕು ಅಂದಾಗ ಮೆನೆಪ್ಟ ಹೇಳ್ತಾನೆ, ಮರಳಿ ಬಂದರೆ ಅಲ್ವಾ, ಅಂಥ ಪರಿಸ್ಥಿತಿಲಿ ಯಾವುದು ನ್ಯಾಯೋಚಿತ ಅನ್ಸುತ್ತೋ ಅದನ್ನು ಮಾಡೋಣ ಅಂತ ಹೇಳ್ತಾನೆ. ಆಗ ಹೆಮ್ಟಿ ಹೇಳ್ತಾನೆ, ಆಕ್ರಮಣಕಾರರು ಬಂದ ಮೇಲೆ ಶಸ್ತ್ರಾಭ್ಯಾಸ ಮಾಡೋದು ಸರಿಯಲ್ಲ, ನಮ್ಮ ದಂಡು ನಾವು ಸಿದ್ಧ ಮಾಡ್ಕೋಬೇಕು, ನಾನು ತರಬೇತಿ ಕೊಡ್ತೀನಿ ಎಲ್ಲರಿಗೂ ಅಂತ ಹೇಳ್ಬಿಟ್ಟು. ಅಂದರೆ ಈ ಭೂಮಾಲೀಕರು ಇವರನ್ನ ಭೇಟಿ ಮಾಡೋಕ್ಕೆ ಬರೋಕ್ಕೆ ಇಷ್ಟ ಇಲ್ಲದೆ ರಾಜಧಾನಿಗೆ ಹೋಗ್ಬಿಡ್ಬೇಕು, ಅಲ್ಲಿ ಪೆರೋನ ರಕ್ಷಣೆ ಮತ್ತು ಸಲಹೆಯನ್ನು ಪಡ್ಕೊಂಡು ಮುಂದಿನ ಹೆಜ್ಜೆ ಇಡಬೇಕು ಅಂದ್ಬಿಟ್ಟು ನೂತನ ವರ್ಷದ ಆರಂಭದ ದಿವಸ ಅಲ್ಲಿಂದ ಓಡ್ ಹೋಗಬೇಕು ಅಂತ ಕೂಡ ತೀರ್ಮಾನ ಮಾಡ್ಕೊತಾರೆ. ಇನ್ನು ನೀರಾನೆ ಪ್ರಾಂತ್ಯದವರು ಓಡ್ ಹೋಗೋರನ್ನ ತಡೆಯೋದು ಬೇಡ, ಅದ್ರ ಬದಲು ರಕ್ಷಣೆಗೆ ನಾವು ದಂಡನ್ನು ಸಿದ್ಧ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ಕೊಳ್ತಾರೆ. ಕಾಲು ಕೆದರಿ ಭೂಮಾಲೀಕರನ್ನ ಜಗಳಕ್ಕೆ ಕರೆಯೋದ್ರಲ್ಲಿ ಅರ್ಥ ಇಲ್ಲ ಅಂತ ಮೆನೆಪ್ಟ ಬಿಡಿಸಿ ಹೇಳ್ತಾನೆ. ಆಗ ಅವನ ಮಾತನ್ನ ಕ್ನೆಮ್ ಹೋಟೆಪ್ ಒಪ್ಕೊತಾನೆ. ಇನ್ನು ವರ್ಷಾರಂಭದ ರಾತ್ರಿ ಬಂತು. ಐಗುಪ್ತದಲ್ಲಿ ಎಲ್ಲರಿಗೂ ಎಚ್ಚರಿಕೆ ಇರುತ್ತೆ. ಆಕಾಶದಲ್ಲಿ ತುಂಬ ಉಜ್ವಲವಾದ ಪ್ರಭೆಯಿಂದ ಬೆಳಗ್ತಕ್ಕಂತಹ ಸೊತಿಸ್ ಅನ್ನೋ ನಕ್ಷತ್ರದ ವಿಷಯದಲ್ಲಿ ಆ ಜನರಿಗೆ ಬಹಳ ಭಕ್ತಿಭಾವ ಇರುತ್ತೆ. ಆ ನಕ್ಷತ್ರವನ್ನು ಆಕಾಶದಲ್ಲಿ ಗುರುತಿಸೋಕೆ ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಅವರು ಹೇಳ್ಕೊಡ್ತಾ ಇರ್ತಾರೆ. ಯಾಕಿಷ್ಟೆಲ್ಲ ಸಡಗರ ಅಂದರೆ ಸೊತಿಸ್ನ ಚಲನೆಯನ್ನು ಆಧರಿಸಿ ಅಲ್ಲಿ ಋತುಗಳ ಗಣನೆಯನ್ನು ಮಾಡ್ತಾ ಇರ್ತಾರೆ. ಅವತ್ತು ರಾತ್ರಿ ಹಬ್ಬಕ್ಕೆ ಸಿದ್ಧತೆ ನಡೀತಾ ಇರುತ್ತೆ. ಮುಂಜಾನೆ ಪೂರ್ವ ದಿಕ್ಕಿನಲ್ಲಿ ಸೊತಿಸ್ ಕಾಣಿಸ್ಕೊಂಡ ತಕ್ಷಣ ಜನರು ನೀಲ ನದಿಯಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ. ಸ್ನಾನ ಆದ ನಂತರ ಹೊಸ ಬಟ್ಟೆ ಉಟ್ಕೊಂಡು ಹಬ್ಬದ ಅಡುಗೆ ಊಟ ಮಾಡ್ತಾರೆ. ಯಾವುದೇ ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ಅದು ಯೋಗ್ಯವಾದ ದಿನ ಅಂತ ಹೇಳ್ಬಿಟ್ಟು ಎಲ್ಲರೂ ಅಂದ್ಕೊಂಡಿರ್ತಾರೆ. ಸಂಜೆ ಹೊತ್ತಿನಲ್ಲಿ ದೇವ ಮಂದಿರಕ್ಕೆ ಸ್ತ್ರೀ ಪುರುಷರ ಜಾತ್ರೆ ನಡೀತಾ ಇರುತ್ತೆ. ಮಂದಿರದಲ್ಲೂ ಕೂಡ ಅವತ್ತು ವಿಶೇಷವಾದ ದೀಪಾಲಂಕಾರವನ್ನ ಮಾಡ್ತಾ ಇರ್ತಾರೆ. ಇನ್ನು ಆ ರಾತ್ರಿ ನನಗೂ ಜಾಗರಣೆನೆ, ಸೊತಿಸ್ ಉದಯ ಆದ್ಮೇಲೆನೆ ನಾನು ಮಲ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಮೆನೆಪ್ಟಾನ ಮಗ ರಾಮರಿಪ್ಟ ಹೇಳ್ತಾನೆ. ಚಿಕ್ಕವರು ಹೆಚ್ಚು ಹೊತ್ತು ನಿದ್ದೆ ಕೆಡಬಾರ್ದು, ನಾಳೆನೆ ಪಾಠಶಾಲೆ ಪ್ರಾರಂಭ ಆಗತ್ತೆ, ನೀನು ಮಲಕ್ಕೋ ಅಂತ ಮೆನೆಪ್ಟ ಹೇಳ್ತಾನೆ. ನಕ್ಷತ್ರ ಉದಯೋಕ್ಕೆ ಮುಂಚೆನೆ ನಿನ್ನನ್ನು ಎಬ್ಬಿಸ್ತೀವಿ, ಮಲಕೋ ಅಂತ ಮಗನನ್ನ ಸಮಾಧಾನ ಪಡಿಸೋಕ್ಕೆ ನೆಫಿಸ್ ಪ್ರಯತ್ನ ಮಾಡ್ತಾಳೆ. ಆದರೆ ಮಗ ಒಪ್ಪೋದಿಲ್ಲ. ಇಲ್ಲ, ಆಮೇಲೆ ನೀನು ಮರೆತು ಬಿಡ್ತೀಯಾ ಅಂತ ಹೇಳ್ತಾನೆ. ಗಂಡ ಹೆಂಡತಿ ಇಬ್ರು ಪರಸ್ಪರರನ್ನು ನೋಡ್ಕೊಳ್ತಾರೆ. ನಿದ್ದೆ ಬರೋವರೆಗೂ ಕೂತಿರು, ನಿದ್ದೆ ಬಂದ್ಮೇಲೆ ಮಲ್ಕೋ, ನಾನು ಎಬ್ಬಿಸ್ತೀನಿ ನಿನ್ನ ಅಂತ ಮೆನೆಪ್ಟ ಮಗನಿಗೆ ಸಮಾಧಾನ ಮಾಡ್ತಾನೆ. ಹೊರಗಡೆ ಸಂಗೀತ ವಾದ್ಯಗಳಿಂದ ರಾಗದ ಅಲೆಗಳು ಬರ್ತಾ ಇರುತ್ತೆ, ಹಾಡುಗಾರಿಕೆ ಕೇಳ್ತಾ ಇರುತ್ತೆ. ಎಲ್ಲೋ ಕುಣಿತಕ್ಕೆ ತಾಳ ಬಡಿಯೋದು ಕೇಳುತ್ತೆ. ಲಯಬದ್ಧವಾಗಿ ಜನ ಕೇಕೆ ಹಾಕ್ತಿರ್ತಾರೆ. ಚಂದ್ರ ಇಲ್ಲದೆ ಇರೋ ರಾತ್ರಿ ಅದು. ಅಲ್ಲಿ ಇಲ್ಲಿ ಸುಟ್ಟ ರಂಜಕಗಳಿಂದ ಬೆಳಕು ಚಿಮ್ಮಿ ಬರ್ತಾ ಇರುತ್ತೆ. ನಡು ರಾತ್ರಿ ಹೊತ್ತಿಗೆ ರಾಮರಿಪ್ಟಾಗೆ ನಿದ್ದೆ ಪ್ರಾರಂಭ ಆಗತ್ತೆ. ತೂಕುಡ್ಸೋಕ್ಕೆ ಶುರು ಮಾಡ್ತಾನೆ. ನೆಫಿಸ್ ಅವನಿಗೆ ಹಾಸು ಕೊಡ್ತಾಳೆ, ಅವನನ್ನು ಮಲಗಿಸ್ತಾಳೆ. ತಣ್ಣನೆ ಗಾಳಿ ಬೀಸಲಿಕ್ಕೆ ಶುರು ಆಗತ್ತೆ. ಪೈಪರಸ್ ಕಾಂಡದ ಚೂರುಗಳನ್ನು ಮೆನೆಪ್ಟ ಒಲೆಗೆ ಹಾಕ್ತಾನೆ. ಕೆಂಡಗಳ ಬಿಸಿ ಅಲ್ಲೆಲ್ಲ ಹರಡೋ ಹಾಗೆ ಮಾಡ್ತಾನೆ. ಹೊರಗಡೆ ನಾಲ್ಕಾರು ಜನ ನಡೆದು ಬರ್ತಾ ಇರೋ ಸದ್ದು ಕೇಳುತ್ತೆ. ಬಹುಶಃ ಇದು ಕ್ನೆಮ್ ಹೋಟೆಪ್ನ ಕಾವಲ ತಂಡದವರು ಇರಬಹುದು ಅಂತ ಮೆನೆಪ್ಟ ಊಹೆ ಮಾಡ್ಕೊಳ್ತಾನೆ. ಸದ್ದು ಹತ್ರ ಬರುತ್ತೆ, ನಿಲ್ಲುತ್ತೆ. ಜಾಲಂದ್ರ ಅಂದರೆ ಕಿಟಕಿ ಹತ್ರಕ್ಕೆ ಮೆನೆಪ್ಟ ಹೋಗ್ತಾನೆ. ಯಾರದು ಅಂತ ಕೇಳಿದಾಗ ಕ್ನೆಮ್ ಉತ್ತರಿಸ್ತಾನೆ, ನಾವೇನೆ, ವಿಶೇಷ ಏನೂ ಇಲ್ಲ, ಬಟ ದೋಣಿ ಕಟ್ಟೆಯಲ್ಲಿದ್ದಾನೆ ಅಂತ ಹೇಳಿದಾಗ ಸುಮ್ಮನೆ ಗಮನ ಇಟ್ಟಿರಿ ಅಷ್ಟೇ, ಹೋಗೋರು ಹೋಗಲಿ, ಅವ್ರನ್ನ ತಡಿಬೇಡಿ ಅಂತ ಹೇಳ್ತಾನೆ. ಹೌದು, ನಾವು ಅಷ್ಟೇ ಮಾಡ್ತೀವಿ. ಮತ್ತು ಸ್ನಾನಕ್ಕೆ ಅಂತ ಇವನು ಕೇಳಿದಾಗ ಬರ್ತೀವಿ ಬರ್ತೀವಿ, ಇನ್ನೂ ಸ್ವಲ್ಪ ಸಮಯ ಇದೆಯಲ್ಲ ಅಂತ ಮೆನೆಪ್ಟ ಹೇಳ್ತಾನೆ. ನಾವು ಮುಂದೆ ಹೋಗ್ತಿರ್ತೀವಿ ಅಂದಾಗ ಆಯಿತು ಅಂತ ಮೆನೆಪ್ಟ ಒಪ್ಕೊಳ್ತಾನೆ. ಕಾವಲಿನವರ ಪಾದಗಳು ಮತ್ತೆ ಸದ್ದು ಮಾಡಿ ದೂರ ಹೋಗುತ್ತೆ, ಮೌನ ನೆಲೆಸುತ್ತೆ. ನೆಫಿಸ್ ದೀಪವನ್ನು ಆರಿಸ್ತಾಳೆ. ಮೆನೆಪ್ಟ ಚಾಪೆ ಮತ್ತು ಹಚ್ಚಡಗಳಿದ್ದ ಇನ್ನೊಂದು ಮೂಲೆಯಲ್ಲಿ ಇರ್ತಾನೆ. ಹತ್ತಿರ ಬಂದ ನೆಫಿಸ್ಲನ್ನ ತೋಳು ಚಾಚ್ತಾನೆ, ಬರಮಾಡ್ಕೊಳ್ತಾನೆ. ಸುಮ್ಮನೆ ಇದ್ದ ಪತ್ನಿಯನ್ನ ಕೇಳ್ತಾನೆ, ಏನ್ ನೆಫಿಸ್ ಅಂದಾಗ ಅವಳು ಖಿನ್ನಳಾಗಿ ನುಡಿತಾಳೆ, ಮತ್ತೆ ಗರ್ಭ ನಿಲ್ಲಲೇ ಇಲ್ಲ ಅಂಥೇಳಿ ಹೇಳಿದಾಗ ಇವತ್ತು ವಿಶೇಷವಾದ ಪ್ರಾರ್ಥನೆಯನ್ನ ಮಾಡೋಣ, ಐಸಿಸನ್ನ ಬೇಡ್ಕೊಳ್ಳೋಣ ಅಂತೇಳಿ ಹೇಳ್ತಾರೆ. ಸೃಷ್ಟಿ ಕಾರ್ಯದಲ್ಲಿ ತನ್ಮಯ ಆಗುವಂತಹ ಸುಖದಲ್ಲಿ ಅವರು ಕಲ್ತು ಹೋಗ್ತಾರೆ. ಸುದೀರ್ಘವಾದ ರಾತ್ರಿ ಕಳೆಯುತ್ತೆ, ನಿದ್ದೆ ಮಾಡ್ಲಿಕ್ಕಾಗೋದಿಲ್ಲ. ಆಕೆ ಹೇಳ್ತಾಳೆ, ನಾನು ಒಮ್ಮೆ ನಮ್ಮ ಚಿಕ್ಕಮ್ಮನ ಹಳ್ಳಿಗೆ ಹೋಗಿ ಬರ್ತೀನಿ. ಕ್ನೆಮ್ ಹೊಟೆಪ್ನೆ ಭಾಗ್ಯಶಾಲಿ ಕಂದಾಯ ವಸೂಲಿಗೆ ಅಂತ ಹೋದ, ನಮ್ಮ ಚಿಕ್ಕಮ್ಮನನ್ನು ಮಾತಾಡಿಸ್ಕೊಂಡು ಬಂದ ಅಂತ ನೆಫಿಸ್ ಹೇಳ್ತಾಳೆ. ಅವ್ರನ್ನೇ ಇಲ್ಲಿ ಕರೆಸೋಣ ಅಂತ ಮೆನೆಪ್ಟ ಹೇಳಿದಾಗ ಕರೆಸಬಹುದು, ಆದರೆ ಇಲ್ಲಿ ಏನಿದೆ, ರಾಣಿ ಆಗಿದ್ದಾಳೆ ನೆಫಿಸ್ ಅಂತ ಅವರು ಅಂದ್ಕೊಂಡಿರ್ತಾರೆ. ಆದರೆ ಇಲ್ಲಿಗೆ ಬಂದು ನೋಡಿದ್ರೆ ನನ್ನ ಪರಿಸ್ಥಿತಿ ಇಷ್ಟೇನೆ, ಅವ್ರು ಆಡ್ಕೋಬಹುದಲ್ವಾ ಅಂತಂದಾಗ, ನೀನು ಯಾವಾಗಲೂ ನನಗೆ ರಾಣಿನೇ ಅಲ್ವಾ ಅಂತ ಮೆನೆಪ್ಟ ಹೇಳ್ತಾನೆ. ಹೌದು, ಆದರೆ ಮಾತಲ್ಲೇ ನನ್ನ ರಾಣಿತನ ಕಳೆದು ಹೋಗ್ತಾ ಇದೆ ಅಂತ ನೆಫಿಸ್ ನಗ್ತಾಳೆ. ಹೊಲ ಇದೆ, ದುಡಿತೀವಿ, ಬೆಳಿತೀವಿ, ಸಾಲದ ಅಷ್ಟು ಅಂತ ಮೆನೆಪ್ಟ ಹೇಳ್ತಾನೆ. ಇಲ್ಲ, ನೆಜಮುಟ್ಟಿ ಯಾವಾಗಲೂ ಪರಿಹಾಸ್ಯ ಮಾಡ್ತಾಳೆ ನನಗೆ ಅಂತೇಳಿ ನೆಫಿಸ್ ಹೇಳ್ತಾಳೆ. ಅವಳಿಗೆ ಹೊತ್ತು ಹೋಗೋದಿಲ್ಲ, ಅದಕ್ಕೆ ಏನೋ ಮಾತಾಡ್ತಾಳೆ ಅಂತ ಮೆನೆಪ್ಟ ಹೇಳ್ತಾನೆ. ಮಾತಾಡ್ತಾ ಓಡಾಡ್ತಾ ಜನ ಹೊರಗಡೆ ನದಿ ಕಡೆಗೆ ಹೋಗ್ತಾ ಇರ್ತಾರೆ. ನೆಫಿಸ್ ಎದ್ದೇಳು, ರಾಮೇರಿನ ಎಬ್ಸು, ಹೊತ್ತಾಯ್ತು ಅಂತ ಹೇಳ್ಬಿಟ್ಟು ಮೆನೆಪ್ಟ ಹೇಳ್ತಾನೆ. ಕ್ಷೀಣವಾಗಿ ಆರ್ಲಿಕ್ಕೆ ಚಡಪಡಿಸ್ತಿದ್ದ ಕೆಂಡಗಳಿಂದ ಮೆನೆಪ್ಟ ಒಂದು ದೀಪವನ್ನು ಹಚ್ತಾನೆ. ರಾಮೇರಿಪ್ಟ ಗಡಬಡಿಸಿ ಹೇಳ್ತಾನೆ, ಸೊತಿಸ್ ಕಾಣಿಸ್ಕೊಳ್ತಾ ಎಲ್ಲಿ ಅಂತ ಎದ್ದಾಗ ಸ್ನಾನದ ಬಳಿಕ ಉಡಲಿಕ್ಕೆ ಹೊಸ ಉಡುಪನ್ನ ನೆಫಿಸ್ ತಗೊಂಡು ನಿಂತಿರ್ತಾಳೆ. ನೆಫಿಸ್ಳಿಗೆ ಅಂತಲೇ ಅನ್ಭುವಿನ ವಿಧವೆ ನೇಯ್ದು ಪ್ರೀತಿಯಿಂದ ಕೊಟ್ಟಿರ್ತಾಳೆ ಒಂದು ಮೇಲುದುವನ್ನ, ಅದು ಕೂಡ ಆ ಕಟ್ಟಿನಲ್ಲಿ ಇಟ್ಕೊಂಡಿರ್ತಾಳೆ. ಹೊರಗಡೆ ತಮ್ಮ ಮನೆ ಮುಂದ್ಗಡೆ ಸ್ನೋಫ್ರು ನೆಜಮುಟ್ಟು ಹೊರಡಕ್ಕೆ ಸಿದ್ಧವಾಗಿ ನಿಂತಿರ್ತಾರೆ. ಎಲ್ಲರೂ ಒಟ್ಟಿಗೆ ಮಾತಾಡ್ಕೊಂತ ನದಿ ಕಡೆಗೆ ನಡೀತಾರೆ. ಬೀದಿ ಕೊನೆಯಲ್ಲಿ ಒಬ್ಬ ಕಾವಲು ಭಟನನ್ನ ನೋಡ್ಬಿಟ್ಟು ಸ್ನೋಫ್ರುವಿಗೆ ಸಮಾಧಾನ ಆಗತ್ತೆ. ಎಲ್ಲರೂ ನದಿ ಸ್ನಾನಕ್ಕೆ ಹೋದಾಗ ಕಳ್ಳರು ಬರಬಹುದು ಅಂತ ಕ್ನೆಮ್ಗೆ ಹೇಳಿದ್ದೆ, ಇನ್ನು ಆ ವಿಷಯ ನೀವು ಚಿಂತೆ ಮಾಡಬೇಡಿ ಅಂತ ಅವನು ಹೇಳಿದ್ದ. ಹಾಗಾಗಿ ಇಲ್ಲಿ ಯಾರು ಬರದೇ ಇರಲಿ ಅಂತ ಒಬ್ಬ ಕಾವಲು ಭಟ ಕೂಡ ನಿಂತಿದ್ದಾನೆ ಅಂತ ಎಲ್ಲರೂ ಸಮಾಧಾನವಾಗಿ ನದಿ ಕಡೆಗೆ ಹೊರಡ್ತಾರೆ. ನಾನಂತೂ ಬಾಗಿಲಿಗೆ ಬೀಗ ಮುದ್ರೆ ಹಾಕಿಲ್ಲ ಅಂತ ನೆಫಿಸ್ ಹೇಳ್ತಾಳೆ. ಆಗ ನೆಜ್ಮುಟ್ ಹೇಳ್ತಾಳೆ, ಹೌದು ನಾವು ಹಾಕಿಲ್ಲ ಅಂತ ಹೇಳ್ಬಿಟ್ಟು ನದಿ ತಟದಲ್ಲಿ ಕ್ನೆಮ್ಮ ಮತ್ತು ಭಟ ಇವರಿಗೋಸ್ಕರ ಕಾಯ್ತಾ ಇರ್ತಾರೆ. ಮೆತ್ತನೆ ಧ್ವನಿಯಲ್ಲಿ ಕ್ನೆಮ್ ಹೊಟಪ್ ಹೇಳ್ತಾನೆ, ನಾವು ಗಸ್ತಿ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತಲ್ಲೇ ಅವರೆಲ್ಲ ಓಡ್ ಹೋದ್ರು. ಜೊತೆಯಲ್ಲಿ ಅವ್ರ ಹೆಂಡತಿ, ಮಕ್ಕಳು, ಒಬ್ಬೊಬ್ಬರು ದಾಸ ದಾಸಿಯರು ಎಲ್ಲರೂ ಹೋದ್ರು. ಸಿನ್ಯುಹೆ ಮಾತ್ರ ಇಲ್ಲೇ ಇದ್ದಾನೆ. ನುಟ್ಮೋಸ್ನ ಕುಟುಂಬನೂ ಇದೆ. ಆಭರಣ, ಬೆಲೆ ಬಾಳೋ ಸಾಮಾನು ತಗೊಂಡೆಲ್ಲ ಓಡ್ ಹೋಗಿದ್ದಾರೆ. ಬಿತ್ತನೆ ಹೊತ್ತಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಸೇವಕರಿಗೆ ಹೇಳಿದಾರಂತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮೆನೆಪ್ಟ ಹೇಳ್ತಾನೆ, ಸರಿ ನಾವು ನಿರೀಕ್ಷೆ ಮಾಡಿದ ಹಾಗೆ ಆಯಿತು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸಾವಿರಾರು ಕಂಠಗಳಿಂದ ಸೋತೀಸ್ ಸೋತೀಸ್ ಅನ್ನೋ ಶಬ್ದ ಹೊರಡು ಬರುತ್ತೆ. ಪೂರ್ವದ ಬಾನಿನ ಅಂಚಿನಲ್ಲಿ ಉಜ್ವಲವಾಗಿ ಒಂದು ನೀಲಿ ಬಣ್ಣದ ನಕ್ಷತ್ರ, ಅದು ಸೋತೀಸ್ ನಕ್ಷತ್ರ ಉದಯಿಸ್ತಾ ಇರುತ್ತೆ. ಜನ ನದಿ ದಂಡೆ ಮೇಲೆ ಮೈಯನ್ನು ಚಾಚ್ತಾರೆ, ಆ ದೇವತೆಗೆ ನಮಿಸ್ತಾರೆ. ಇದು ಉಸಿರು ಬಿಗಿ ಹಿಡಿಯುವ ಭಕ್ತಿ ಅಲ್ಲ, ಉಕ್ಕಿ ಹರಿಯೋ ಸಂತಸ. ಅರ್ಚಕ ಪೆಟ್ ಅಷ್ಟೊತ್ತಿಗಾಗಲೇ ಅಲ್ಲಿಗೆ ಬಂದಿರ್ತಾನೆ. ದೋಣಿ ಕಟ್ಟೆಯ ಸ್ವಲ್ಪ ದಕ್ಷಿಣಕ್ಕೆ ಕಡಿಮೆ ಆಳ ಇರೋ ಕಡೆ ಸ್ನಾನಘಟ್ಟದಲ್ಲಿ ಅವನು ಮಂತ್ರಪಠಣ ಮಾಡ್ತಾ ಇರ್ತಾನೆ, ಸ್ನಾನವನ್ನು ಮಾಡ್ತಾನೆ. ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಆ ನದಿ ನೀರಲ್ಲಿ ಸ್ನಾನ ಮಾಡ್ತಾರೆ, ಹೊಸ ಉಡುಪನ್ನು ಧರಿಸ್ತಾರೆ. ಮನೆಗಳಲ್ಲಿ ತಮ್ಮನ್ನ ಎದುರು ನೋಡ್ತಿದ್ದ ಹಬ್ಬದ ಅಡುಗೆ ಕಡೆಗೆ ಎಲ್ಲರೂ ಸಂತೋಷದಿಂದ ಸಾಗ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.